ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಇಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಕೇಳುಗರಿಗೆಲ್ಲ ನಮಸ್ಕಾರಗಳು. ಇಂದು ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲಸಚಿವರಾದ ಡಾಕ್ಟರ್ ವಿಶ್ವನಾಥ್ ಎಚ್ ಅವರೊಂದಿಗಿದ್ದೇವೆ. ಮೂಲತಃ ದಾವಣಗೆರೆ ನಗರದವರು. ಅವರು ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವಂಥವರು. MA, LLB, BEd, PhD ಮತ್ತು ಡಿಲಿಟ್ ಪದವಿಯನ್ನು ಪಡೆದಿರುವಂಥವರು. ಅಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಆರಂಭಿಸಿರುವಂಥ ವಿಶ್ವನಾಥ್ ಅವರು ಅಂತಾರಾಷ್ಟ್ರೀಯ ಅನೇಕ ಸಮ್ಮೇಳನಗಳಲ್ಲಿ ಭಾಗವಹಿಸ್ತಾರೆ. ದಾವಣಗೆರೆ ವಿಶ್ವವಿದ್ಯಾಲಯದ ವಿವಿಧ ಆಡಳಿತ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾರೆ. ಬಾಬು ಜಗಜೀವನ್ ರಾಮ್ ಸಂಶೋಧನಾ ಮತ್ತು ಅಧ್ಯಯನ ಕೇಂದ್ರದ ನಿರ್ದೇಶಕರ ಕೆಲಸ ಮಾಡ್ತಾರೆ. ದಾವಣಗೆರೆ ವಿಶ್ವವಿದ್ಯಾಲಯದ PG ಸೆಂಟರ್ನ ಚಿತ್ರದುರ್ಗದ ಒಂದು ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಅಕಾಡೆಮಿಕ್ ಕೌನ್ಸಿಲ್ ಮೆಂಬರಾಗಿ ಕೂಡ ಕೆಲಸ ಮಾಡ್ತಾರೆ. ಅದಲ್ಲದೆ ಸ್ಟಾಕ್ ವೆರಿಫಿಕೇಷನ್ ಚೇರ್ಮನ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಹಾಗೆಯೇ BOE ಒಂದು ಸಮಿತಿಗಳಿಗೆ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ಅಡ್ಮಿಷನ್ ಫೀ ಕಮಿಟಿ ಮೆಂಬರಾಗಿ ಕೆಲಸ ಮಾಡ್ತಾರೆ. ದಾವಣಗೆರೆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಇಷ್ಟೆಲ್ಲ ಆಡಳಿತದಲ್ಲಿ ಜವಾಬ್ದಾರಿ ವಹಿಸಿಕೊಂಡಂಥ ವಿಶ್ವನಾಥ್ ಅವರು ಸುಮಾರು ಮುಂಬೆಳಗು ಅನ್ನುವಂಥ ಕೃತಿಯನ್ನು, ಮಿಂಚೂಳು ಅನ್ನುವಂಥ ಕೃತಿಯನ್ನು, ಅಂತರಾಳದ ನೋವಿನ ಬೆಂಕಿ, ಬೇಂದ್ರೆ ಕಾವ್ಯ ಮತ್ತು ವಿಮರ್ಶೆ, ಸಾಹಿತ್ಯ ಮತ್ತು ಸಂಸ್ಕೃತಿ, ಮನಸ್ಸು, ಕನಕದಾಸರ ಸಾಹಿತ್ಯ ಮತ್ತು ಸಂಸ್ಕೃತಿ ಚಿಂತನ, ಸಾಹಿತ್ಯ ಮತ್ತು ಅನುಭವ, ಕನ್ನಡ ಸಾಹಿತ್ಯ ಅಷ್ಟದಿಗ್ಗಜರು, ಸಾಹಿತ್ಯ ಅನುಭವ, ಅಂತರಾಳದ ಮಿಂಚು ಎಂಬ ಕೃತಿಗಳನ್ನು ಪ್ರಕಟಿಸ್ತಾರೆ. ಇದಲ್ಲದೆ ಸುಮಾರು 6 ಪುಸ್ತಕಗಳನ್ನು ಅವರು ಸಂಪಾದನೆ ಮಾಡಿ ಪ್ರಕಟಿಸ್ತಾರೆ. ಒಟ್ಟು 19 ಪುಸ್ತಕಗಳನ್ನು ಪ್ರಕಟಿಸಿರುವಂಥ ವಿಶ್ವನಾಥ್ರವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ನಿಯತಕಾಲಿಕೆಗಳಲ್ಲೂ ಕೂಡ ಇವರ ಸಂಶೋಧನಾ ಲೇಖನಗಳು ಪ್ರಕಟವಾಗಿವೆ. ಅದಲ್ಲದೆ ಅನೇಕ ಕಾರ್ಯಾಗಾರಗಳಲ್ಲಿ, ಸೆಮಿನಾರ್ಗಳಲ್ಲಿ ತಮ್ಮದೇ ಆದಂಥ ವಿಚಾರಗಳನ್ನು ಮಂಡಿಸಿರುವಂಥ ವಿಶ್ವನಾಥ್ ಅವರವರು ವಿದ್ಯಾರ್ಥಿಯಾಗಿದ್ದಾಗಲೇ ಅನ್ಯಾಯಗಳ ವಿರುದ್ಧ ಹೋರಾಡಿದಂಥವರು, ಸಾಮಾಜಿಕ ನ್ಯಾಯಕ್ಕಾಗಿ ದುಡಿದಂಥವರು. ವಿಶ್ವನಾಥ್ ಅವರು ಯುವ ಸಮ್ಮಾನ ಪ್ರಶಸ್ತಿ, ದಶಮಾನೋತ್ಸವ ಪ್ರಶಸ್ತಿ, ಬಸವ ಪುರಸ್ಕಾರ ಪ್ರಶಸ್ತಿ, GH Patil ಸೇವಾ ಸಮ್ಮಾನ ಪ್ರಶಸ್ತಿ, ಶಿಕ್ಷಣ ಸಿರಿ ರಾಜ್ಯ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಬಾಬು ಜಗಜೀವನ್ ರಾಮ್ ಸಮತಾ ರಾಷ್ಟ್ರೀಯ ಪ್ರಶಸ್ತಿ, ಡಾಕ್ಟರ್ BR ambedkar fellowship ರಾಷ್ಟ್ರೀಯ ಪ್ರಶಸ್ತಿ, ಭಾರತ ಸೇವಾರತ್ನ ರಾಷ್ಟ್ರ ಪ್ರಶಸ್ತಿ, ಡಾಕ್ಟರ್ BR ambedkar ಜೀವಮಾನ ಸಾಧನ ಪ್ರಶಸ್ತಿ, ಸಮಾಜ ಸೇವಾರತ್ನ ರಾಜ್ಯ ಪ್ರಶಸ್ತಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR ambedkar ರಾಷ್ಟ್ರೀಯ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಂಥವರು ವಿಶ್ವನಾಥ್ ಅವರು. ಹಾಗೆ ವಿಶ್ವನಾಥ್ರವರು ಅನೇಕ ಸಮಾಜಪರ, ಜೀವಪರ ಕೆಲಸಗಳನ್ನು, ಹೋರಾಟಗಳನ್ನು ಮಾಡಿಕೊಂಡಿದ್ದಂಥವರು. ಅವರು ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರೇರಿತರಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವಂಥ ವ್ಯಕ್ತಿ ಶಕ್ತಿಯಾಗಿರುವಂಥ ವಿಶ್ವನಾಥ್ ಸರ್ ಅವರಿಗೆ ನಮಸ್ಕಾರಗಳು ಸರ್.
ನಮಸ್ಕಾರ ಪ್ರೊಫೆಸರ್ ನೆಲ್ಲಿಕಟ್ಟೆ ಸಿದ್ದೇಶ್ ಅವರೇ.
ಸರ್, ತಮ್ಮ ಬದುಕಿನ ಯಾವ ಕಾಲಘಟ್ಟದಲ್ಲಿ ambedkar ಅವರ ವಿಚಾರಧಾರೆ ನಿಮ್ಮ ಬದುಕಿನಲ್ಲಿ ಪ್ರವೇಶವನ್ನು ಪಡೀತು, ಅದು ಹೇಗೆ ಪಡೀತು ಸರ್?
ಸರ್, ನಿಜಕ್ಕೂ ಬಾಬಾ ಸಾಹೇಬ್ ambedkar ಬಗ್ಗೆ ಹೆಸರನ್ನ ಕೇಳಿದ್ರೇ ಒಂದು ರೀತಿ ಮೈ ರೋಮಾಂಚನಗೊಳ್ಳುತ್ತದೆ ಸರ್. ನಾನು ವಿದ್ಯಾರ್ಥಿ ಇದ್ದಾಗಲೇ ಬಡತನವನ್ನೇ ಶಾಪ ಗೊತ್ತಂತ ನಾನು ನಂತರ ನನ್ನ ತಂದೆ ನನ್ನ ತಾಯಿ ಇಬ್ಬರು ಕೂಡ ಅನಕ್ಷರಸ್ಥರು. ಆದರೂ ಕೂಡ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂಥ ನಾನು ಶಿಕ್ಷಣವನ್ನು ವಿಜ್ಞಾನದ ವಿದ್ಯಾರ್ಥಿಯಾಗಿ ನಾನು ಪ್ರವೇಶ ಪಡೆದೆ. ವೈದ್ಯನಾಗಬೇಕಂತಕ್ಕಂಥ ಮಹದಾಶೆ ಕಂಡಂಥ ನಾನು ಅಲ್ಲಿ ನನಗೆ ನಿರಾಶೆಗೊಳ್ತು. ಅಲ್ಲಿಂದ ನಾನು ಸುಮಾರು ವರ್ಷಗಳ ಕಾಲ ನಾನು ಸಮಾಜ ಸೇವೆ ಮತ್ತು ಬದುಕಿನ ನಡುವೆ ನನ್ನ ನಡುವಿನ ತಾಕಲಾಟಗಳು ಮತ್ತು ಬದುಕಿನ ಅಸ್ಮಿತೆಗಳನ್ನು ನಾನು ಕಂಡುಕೊಂತ ಬಂದೆ. ನಂತರ ನಾನು ಇನ್ನೇನೋ ನಾನು ಓದಬೇಕಂತ ಸಂದರ್ಭದಲ್ಲಿ ನನ್ನ ಅಣ್ಣನವರು ನನಗೆ ನರಸಿಂಹಯ್ಯನವರ ಹಾಸ್ಟೆಲಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ಸೇರ್ತಕ್ಕಂಥ ಅವಕಾಶ ನನಗೆ ಸಿಕ್ತು. ಆ ಅವಕಾಶ ನನಗೆ ಯಾವಾಗ ಸಿಕ್ತೋ ಹೆಚ್ಚಿನ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ನನಗೆ ಇರಲಿಲ್ಲ. ಒಬ್ಬ ದೊಡ್ಡ ಈ ನಾಡಿನ ಶಿಕ್ಷಣ ತಜ್ಞರು, ಅವರಂಥ ಒಂದು ಸರಳ ಜೀವನ ಮತ್ತು ವಿಜ್ಞಾನದ ವಿದ್ಯಾರ್ಥಿಯಾಗಿ ಅವರು ಕೊಟ್ಟಂಥ ಕೊಡುಗೆ ಈ ದೇಶಕ್ಕೆ ಅನನ್ಯ ಅಂತಕ್ಕಂಥ ನಾನು ಭಾವಿಸ್ತಾ ಅವರೊಟ್ಟಿಗೆ ಕೆಲಸ ಮಾಡಿ ಅವರ ಸೇವೆ ಮಾಡ್ತಕ್ಕಂಥ ಮಹಾಪುಣ್ಯದ ಕೆಲಸ ನನಗೆ ಸಿಕ್ತು. ಅಲ್ಲಿ ನನಗೆ ಬಾಬಾ ಸಾಹೇಬ್ ambedkar ಅವರ ದರ್ಶನ ಆಯಿತು. ಡಾಕ್ಟರ್ ಸಿದ್ಧಲಿಂಗಯ್ಯನವರ ಸಂವಿಧಾನ ಒಂದು ಏನು ಪುಸ್ತಕವನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ಅವರೊಟ್ಟಿಗೆ ನಾನು ಕೂಡ ಕೆಲಸ ಮಾಡಿರ್ತಕ್ಕಂಥ ಅವಕಾಶ ನನಗೆ ಮುಂದೆ ಸಿಕ್ತು. ಅದ್ರ ಹಿಂದೆ ಹೇಗೆ ನನಗೆ ಪ್ರೇರೇಪಣೆ ಉಂಟು ಅಂತಕ್ಕಂಥದ್ದನ್ನು ನಾನು ಉಲ್ಲೇಖಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ನಾನು ಭಾಳ ಚಿಕ್ಕವನಿದ್ದಾಗ ಓದ್ನಲ್ಲಿ ಮುಂದಾದರೂ ಕೂಡ ಮಧ್ಯದಲ್ಲಿ ನನ್ನ ಶಿಕ್ಷಣ ತುಂಬ ಗ್ಯಾಪ್ ಆಯಿತು. ಆ ಸಂದರ್ಭದಲ್ಲಿ ನಾನು ವೈದ್ಯನಾಗ್ತಕ್ಕಂಥ ಕನಸು ಕವಿದಾಗ ನಾನು ಏನೋ ನ್ಯಾಷನಲ್ ಕಾಲೇಜಲ್ಲಿ ಓದಿ ಡಿಗ್ರಿಯನ್ನು ಪಡೆದು ಡಿಗ್ರಿನಲ್ಲಿ ಅತ್ಯುತ್ತಮ ಅಂಕಗಳನ್ನು ತೆಗೆದು ನಾನು ಬೆಂಗಳೂರಿನ ಜ್ಞಾನಭಾರತಿ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಪಡೆದೆ. ಪ್ರವೇಶ ಪಡೆದ ತಕ್ಷಣ ನನಗೆ ಅಲ್ಲಿ ಒಂದು ರೀತಿ ನನಗೆ ಇಡೀ ಬಾಬಾ ಸಾಹೇಬರ ಚಿಂತನೆಗಳು ಹೇಗೆ ನನ್ನನ್ನು ಮೈತುಂಬ ನನ್ನ ರಕ್ತದ ಕಣಕಣಗಳಲ್ಲಿ ವ್ಯಾಪಿಸ್ತಾ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಅಂತಲ್ಲ. ನಾನು ಅನೇಕ ಇವತ್ತು ದಿನ ತಾವು ಈಗಲೂ ಕೂಡ ಅಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ BR ambedkar ಅಧ್ಯಯನ ಮತ್ತು ಸಂಶೋಧನೆ ಕಟ್ಟುವಲ್ಲಿ ನನ್ನ ಬಹುಮುಖ ಪಾತ್ರ ಅಲ್ಲಿ ಕೂಡ ಇದೆ. ಅದ್ರ ಜೊತೆಗೆ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಕೂಡ ಬಾಬಾ ಸಾಹೇಬ್ ambedkar ಅವರ ಲೈಬ್ರರಿ ಕೂಡ ತೆಗೆತಕ್ಕಂಥ ಕೆಲಸ ನಂದಾಯಿತು. ಯಾಕಂದ್ರೆ ಬಸವಾದಿ ಶರಣರು ಒಂದು ಮಾತನ್ನು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚುವುದು ಅದನ್ನು ಬೇಕು, ನುಡಿ ಒಳಗೆ ನಡೆದಿದ್ದರೆ ನಮ್ಮ ಕೂಡಲ ಸಂಗಮನೆಂತಲೇ ವಿನಯ ಅಂತಕ್ಕಂಥ ಮಾತು ಅಕ್ಷರಾಸ್ಯ ಇದು ಒಂದು ರೀತಿಯ ನಮ್ಮಂಥ ಅನೇಕರಿಗೆ ಬಾಬಾ ಸಾಹೇಬ್ ambedkar ಕೊಟ್ಟಂಥ ಮೂರು ಚಿಂತನೆಗಳು ಬಹಳ ನಮಗೆ ಪ್ರಸ್ತುತವಾಯಿತು ಆ ಕಾಲಘಟ್ಟದಲ್ಲಿ. ನನಗೆ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣದಿಂದ ಎಂಥ ಮಹತ್ವವಾದಂಥ ಕಾರ್ಯವನ್ನು ಮಾಡಲೇಬೇಕಾದ ಮೊದಲು ಶಿಕ್ಷಣವನ್ನು ಪಡಿಬೇಕು.
ಅಂದರೆ ಆ ambedkar ಅವರ ಬದುಕು ಮತ್ತು ಬರಹ ನಿಮಗೆ ನಿಮ್ಮ ಬದುಕಿನಲ್ಲಿ ಪ್ರವೇಶ ಪಡೆದದ್ದು ತಾವು ಡಿಗ್ರಿ ಓದುವಂಥ ಸಂದರ್ಭದಲ್ಲಿ.
ಹೌದೌದು, ಖಂಡಿತ.
ಅದು ಎಚ್ ಮೂಲಕ.
ಹೌದು ಸಿದ್ದೇಶ್ ಅವರು, ಖಂಡಿತವಾಗಿ ನಿಮ್ಮ ಮಾತು ಅಕ್ಷರ ಸತ್ಯ.
ಹಾ. ಹ್ಮ್
ಆದ್ರೆ ಬಾಬಾ ಸಾಹೇಬ್ ambedkar ಅವರ ಚಿಂತನೆಗಳು ಹೇಗೆ ನನಗೆ ಇದಾಯ್ತಂದ್ರೆ, ಅವರ ಇಡೀ ಅವರ ಬಾಲ್ಯದಿಂದ ತನ್ನ ಇಡೀ ಸಂವಿಧಾನವನ್ನು ಬರೀತನಕ ಕೂಡ ಅವರ ಎಲ್ಲ ಪುಸ್ತಕಗಳನ್ನು ಆಮೂಲಾಗ್ರವಾಗಿ ನಾನು ಓದಿದ್ದೀನಿ, ಓದ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಅದ್ರ ಜೊತೆ ಎಷ್ಟೋ ನಾಡಿನಾದ್ಯಂತ ಅದನ್ನು ಉಪನ್ಯಾಸನ ಕೂಡ ನಾನು ಮಾಡಿರ್ತಕ್ಕಂಥ ಅನುಭವ ನನ್ನದಾಗಿದೆ.
ಹೌದು,
ಯಾಕಂದ್ರೆ ಅವ್ರ ಬಗ್ಗೆ ಹೇಳ್ತಕ್ಕಂಥ ಮಾತುಗಳೇ ನನ್ನನ್ನು ತೊರಲ್ದಂಗೆ ಮಾಡ್ತದೆ. ಕಾರಣ ಏನಂತ ಹೇಳಿದ್ರೆ, ನಾವು ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಯೋಗ ಇದೆಯೋ ಅಥವಾ ಯೋಗ್ಯತೆ ಇದೆಯೋ ಅಂತಕ್ಕಂಥ ಪ್ರಶ್ನೆ ನನ್ನ ಆತ್ಮಲೋಕನವನ್ನು ಕೆರಳಿಸ್ತದೆ.
ಕರೆಕ್ಟ್.
ಯಾಕಂತ ಹೇಳಿದ್ರೆ ಅಂತಹ ಮಹನೀಯರ ಬಗ್ಗೆ ಮಾತನಾಡಲಿಕ್ಕೆ ನನಗೆ ಇವತ್ತು ಕೂಡ ನಾನು ಇದೆಯಾ ಅಂತ ನಾನು 9 ಪದವಿಗಳನ್ನು ಪಡೆದಾಗ ಇದಕ್ಕೊಂದು ಸಾಕ್ಷಿ. ಅದರಿಂದಲೇ ಬಾಬಾ ಸಾಹೇಬ್ ambedkar ಬಗ್ಗೆ ಮಾತನಾಡಲಿಕ್ಕೆ ಒಂದು ಯೋಗ್ಯತೆ ಇದೆ ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಆ 9 ಪದವಿಗಳು ಪಡೀಲಿಕ್ಕೆ ಬಾಬಾ ಸಾಹೇಬ್ ambedkar ಸ್ಫೂರ್ತಿ.
ಖಂಡಿತವಾಗಿ ಅಕ್ಷರಾರ್ಥ ಸತ್ಯ. ಆ ಇಡೀ ಇಷ್ಟೊಂದು ಪದವಿ ಪಡೆಯಕ್ಕಂದ್ರೆ ಬಾಬಾ ಸಾಹೇಬ್ ambedkar ಅವರ ಚಿಂತನೆ, ಅವರ ಹೋರಾಟಗಳು, ಅವರ ನೆಲೆಗಟ್ಟುಗಳು ಇವತ್ತು ಈ ಶತಮಾನದ ಯುಗ ಪುರುಷ ಅಂತ ಅನ್ನೋದಕ್ಕಿಂತ ವಿಶ್ವಜ್ಞಾನಿ ಅಂತ ನೀವು ಏನು ಕರೀತೀರೋ ಅದ್ರ ಹಿಂದೆ ವಿಶ್ವಜ್ಞಾನ ಆಗೋದಕ್ಕಿಂತ ಮುಂಚೆ ಇಡೀ ದೇಶಾದ್ಯಂತ ಅವರ, ಇಡೀ ಪ್ರಪಂಚಾದ್ಯಂತ ಅವರ ಅಸ್ಮಿತೆಗಳು, ಅವರ ಬದುಕಿನ ಜೀವನಗಳು ಕೂಡ ಅವರು ಓದೇ ಅವರನ್ನ ಹಿಡಿತ ಅನ್ನೋದಕ್ಕೆ ನನ್ನ ಜನಕ್ಕೆ ಅವರೊಂದು ಮಾತನ್ನು ಹೇಳ್ತಾರೆ, ಬಹಳ ಅದ್ಭುತವಾಗಿ ಹೇಳ್ತಾರೆ. ಯಾವತ್ತು ಅವ್ರು ಹೇಳ್ತಾರೆ, ಬಲಿ ಕೊಡುವುದು ಕುರಿಕೋಳುಗಳನ್ನೇ ಹೊರತು ಸಿಂಹಗಳನ್ನಲ್ಲ ಅಂತಕ್ಕಂಥ ಈ ಅನೇಕ ತಲಸಮುದಾಯದ ಒಂದು ಗುಡುಗಿನ ವಿಚಾರದಲ್ಲಿ ಅವ್ರು ಹೇಳ್ತಾರೆ. ಆದರೆ
ಸರ್, ಈಗ ambedkar ವಿಚಾರಗಳಿಂದ ಪ್ರೇರಿತರಾಗಿ ವಿದ್ಯಾರ್ಥಿಯಾಗಿರುವಾಗಲೇ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದಂಥವ್ರು ನೀವು. ಅದಲ್ಲದೆ ಅವರ ವಿಚಾರಗಳನ್ನು ಕೂಡ ಅಳವಡಿಸ್ಕೊಂಡಿರುವಂಥವ್ರು. ಆ ಅಳವಡಿಸ್ಕೊಂಡಿರುವಂಥ ಬಗೆಯನ್ನು ತಾವು ತಿಳಿಸಿ ಸರ್.
ಅಸ್ಪೃಶ್ಯನಾಗಿ ಹುಟ್ಟಿರ್ಬೋದು, ಆದ್ರೆ ಅಸ್ಪೃಶ್ಯನಲ್ಲ ಅಂತಕ್ಕಂಥ ಧೋರಣೆಗಳು, ಅದ್ರ ಜೊತೆಗೆ ಸ್ವಾಭಿಮಾನದ ರಕ್ತವನ್ನ, ಸ್ವಾಭಿಮಾನದ ಬೀಜವನ್ನು ಬಿತ್ತಿದ್ದೆ Baba Saheb Ambedkar.
Yes, correct.
Baba Saheb Ambedkar ಅವರ ಸ್ವಾಭಿಮಾನವನ್ನು ನಮ್ಮ ನಡುವೆ ಬಿತ್ತಿಲ್ಲ ಅಂತಂದ್ರೆ ನಾನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅನ್ಕೊಳ್ತೇನೆ. ಆ ಬಗ್ಗೆ ಹೇಗೆ ಅನ್ಕೊಂಡ್ರೆ, ಬಾಬಾ ಸಾಹೇಬರ ಚಿಂತನೆಗಳನ್ನು, ಅವರ ಬದುಕಿನಲ್ಲಿ ಎಷ್ಟೊಂದು ಪದವಿಗಳನ್ನು ಪಡೆದ್ರು, ಎಷ್ಟೊಂದು ಅಸಮಾನತೆ ಬಗ್ಗೆ ಅವರು ಹೋರಾಟ ಮಾಡಿದರು, ಅವ್ರು ಬರೆದಂಥ ಪತ್ರಿಕೋದ್ಯಮದಲ್ಲಿ ಅವ್ರ ಕಾರ್ಯವನ್ನು, ಯಾಕಂದ್ರೆ ಮೊದಲನೇದಾಗಿ ಅವರು ಬರೀತಾರೆ ಅವರ ಪುಸ್ತಕವನ್ನು, ಯಾಕಂದರೆ ಗಾಂಧಿ ಮತ್ತು ambedkar ನಡುವೆ ಚಿಂತನೆಗಳು ಏನೇ ಇರ್ಬೋದು, ಆದರೆ ಒಂದು ಕಡೆ ambedkar ವಾದ, ಒಂದು ಕಡೆ ಗಾಂಧಿವಾದ ಅಂತಕ್ಕಂಥ ಎಷ್ಟು ಪ್ರಸ್ತುತ ಈ ದೇಶದಲ್ಲಿ ಅಂತಂದರೆ, ambedkar ವಾದ ಅಂತ ಹೇಳ್ತಕ್ಕಂಥವ್ರು ಎಲ್ಲ ಎಡಪಂಥೀಯರಾಗಿರ್ಬೋದು, ಆದರೆ ಎಡಪಂಥೀಯ ಚಿಂತನೆಗಳು ಏನು ಹೇಳ್ತವೆ, ಬಾಬಾ ಸಾಹೇಬ್ರಿಗೆ ಮನುಷ್ಯರನ್ನಾಗಿ ನೋಡಿ ಅಂತ ಹೇಳಿದ್ರೆ, ಶಿಕ್ಷಣದಲ್ಲಿ ಗ್ರಂಥಾಲಯದ ಪಾತ್ರ ಏನಿದೆ ಅಂತಂದ್ರೆ ಅದು ಬಾಬಾ ಸಾಹೇಬ್ರು ನೋಡಿ ಕಲಿತಕ್ಕಂಥದ್ದು ಬಹಳ ಇದೆ. ಒಬ್ಬ ಶಿಕ್ಷಣ ತಜ್ಞ ಹೇಳ್ತಾನೆ, ಶಿಕ್ಷಣ ಎಂದರೆ ಅಕ್ಷರದ ಜ್ಞಾನವಲ್ಲ, ಪುಸ್ತಕದ ಜ್ಞಾನವಲ್ಲ, ಅದೊಂದು ಮಾನವೀಯತೆ ವಿಕಾಸ. ಅಂದರೆ ಮನುಷ್ಯತ್ವದ ಬಗ್ಗೆ, ಸಸಮಾನತೆ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ಬಾಬಾ ಸಾಹೇಬರು ಒಂದಿನ ಗ್ರಂಥಾಲಯದಲ್ಲಿ ಒಬ್ಬ ವೆಸ್ಟರ್ನ್ ಪತ್ರಿಕೋದ್ಯಮಿ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಯಾರು ಈ ಸ್ವತಂತ್ರದಲ್ಲಿ ಹೋರಾಟ ಮಾಡ್ತಕ್ಕಂಥ ಅನೇಕರನ್ನು ನಾನು ಭೇಟಿ ಮಾಡ್ಬೇಕಂತ ಎಲ್ಲರ ಮನೆಗೆ ಹೋಗ್ತಾರೆ. ಆದರೆ ಅವತ್ತು ರಾತ್ರಿ ಆಗಿರುತ್ತೆ, ಆದ್ರೆ ಎಲ್ಲರೂ ಕೂಡ ಮಲಗಿರ್ತಾರೆ. ಒಬ್ಬರು ನೆನಪಾಗ್ತಾರೆ, ಅವರೇ ಬಾಬಾ ಸಾಹೇಬ್ ambedkar.
ಅವ್ರು ಎದ್ದಿರ್ತಾರೆ.
ಅವ್ರು ನೆನಪಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೋಗ್ತಾರೆ ಗ್ರಂಥಾಲಯದ. It is the midnight, 1-1.5 ಗಂಟೆ ಆಗಿರ್ತದೆ.
S,
ಆ ಸಂದರ್ಭದಲ್ಲಿ ಹೋಗ್ತಾರೆ, ಅವ್ರು ಇಂಟ್ರ್ಯೂ ಕೇಳ್ತಾರೆ, ಮುಕ್ತವಾಗಿ ಮಾತನಾಡ್ತಾರೆ. ಎಲ್ಲ ಏನು ನೀವು ಈಗ ಗಾಂಧಿ, ನೆಹರು ಎಲ್ಲರೂ, ವಲ್ಲಭಾಯ್ ಪಟೇಲ್ ಎಲ್ಲರೂ ಕೂಡ ಜಿನ್ನ ಎಲ್ಲರೂ ಮಲಗಿದ್ದಾರೆ, ನೀವು ಯಾಕಿದ್ದೀರಿ ಅಂತ ಕೇಳ್ತಾರೆ ಅಂತ ಪ್ರಶ್ನೆ. ನೋಡಿ, ಅನೇಕರ ಮಲಗಿಬೋದು, ಆದ್ರೆ ಜನ ಇದ್ದಿದ್ದಾರೆ, ನನ್ನ ಜನ ಮಲಗಿದ್ದಾರೆ, ನಾನಿದ್ದಿದ್ದೆ ಅಂತಕ್ಕಂಥ ಈ ಒರಡು ನನ್ನನ್ನು 9 ಡಿಗ್ರಿ ಪಡೀಲಿಕ್ಕೆ ಬಹಳ ದೊಡ್ಡ ಸಾಕ್ಷೀಭೂತವಾಯಿತು.
ಎದ್ದಿದ್ದೀನಿ. ಹೌದು. ಮತ್ತೆ ಅಷ್ಟೇ ನೀವು ಹೋರಾಟಗಳನ್ನು ಮಾಡ್ತೀರಿ ವಿದ್ಯಾರ್ಥಿಯಾಗಿದ್ದಾಗ. ಎಲ್ಲಿ ಅನ್ಯಾಯ ಆಗುತ್ತೆ, ಎಲ್ಲಿ ಅನಾಚಾರ ನಡೆಯುತ್ತೆ, ಎಲ್ಲಿ ಅದಕ್ಷತೆ ಇರುತ್ತೆ, ಅದರ ವಿರುದ್ಧವಾಗಿ ಹೋರಾಟ ಮಾಡಿ ಅದಕ್ಕೊಂದು ನ್ಯಾಯ ಒದಗಿಸುವಂಥ ಪ್ರಯತ್ನ ಮಾಡ್ತೀರಲ್ವಾ?
ಖಂಡಿತ
ಅದರ ಯಾವುದಾದ್ರೂ ಒಂದೆರಡು ಪ್ರಸಂಗಗಳನ್ನು ಹೇಳಿ.
ಜಾತೀಯತೆಯಿಂದ ಕೂಡಿರ್ತಕ್ಕಂಥ ಈ ಒಂದು ಸಮಾಜದಲ್ಲಿ ಬಾಬಾ ಸಾಹೇಬರು ನೊಂದಂಥ ನೋವು, ಹಿಂದಿನ ದಿನಮಾನದ ನೋವು ಹೇಗಿರ್ಬೋದು ಅಂತಕ್ಕಂಥದ್ದು ಅನೇಕ ಉದಾಹರಣೆಗಳನ್ನು ತಮ್ಮ ಮುಂದೆ ಕೊಡ್ತೀವಿ. ಯಾಕಂದರೆ ಈ ಜಾತೀಯತೆ ಅಂತಕ್ಕಂಥದ್ದು ಒಂದು ರೀತಿಯ ವಿಷದ ಸುಳಿಯಲ್ಲಿ ನಾವು ಸಿಕ್ಕಿದ್ದೀವಿ. ನಾನು ಹಳ್ಳಿ ಕಾಡಿನಲ್ಲಿ ಬೆಳೆದವನಲ್ಲ, ನಾನು ಸಿಟಿ ಕಾಡಲ್ಲಿ ಬೆಳೆದವನು. ಆದರೂ ಕೂಡ ಈ ನೋವು ಬವಣೆ ಬಾಬಾ ಸಾಹೇಬ್ ambedkar ಸತಾರದಿಂದ ಬಂದಂಥ ಬಾಂಬೆದಲ್ಲಿ ಅವರು ಅನುಭವಿಸಿರ್ತಕ್ಕಂಥ ಅನುಭವಗಳನ್ನು ಹಿಂದೆ ದಿನಮಾನಗಳಲ್ಲಿ ನೋಡಿದ್ರು ಕೂಡ ಅವರಷ್ಟು ನಾವು ಅನುಭವಿಸ್ತೀವಿಲ್ಲ ಅಂತಕ್ಕಂಥದ್ದು ಇವತ್ತು ನಾವು ಕಾಣೆ.
ಹೌದು.
ಅವರು ಒಂದು ಮಾತನ್ನು ನಮ್ಗೆ ಹೇಳ್ತಾರೆ, ಯಾರೋ ಯಾವ ಮಹಾತ್ಮನೋ ನಿಮ್ಮನ್ನು ಉದ್ಧಾರ ಮಾಡಿದ ನಿಮ್ಮ ಒಳ್ಳೆ ಸ್ಥಿತಿ ಕೊಂಡೊಯ್ತೆಂಬ ಹುಚ್ಚ ನಂಬಿಕೆ ಬೇಡ. ನಿಮ್ಮ ಬದುಕುಗಳ ಹೊಣೆಗಾರಿಕೆ ನಿಮಗೆ ಗೊತ್ತು, ಅಂಧಕಾರವನ್ನು ಸೀಳಿ ಬೆಳಕಿನತ್ತ ನಡೆಯಿರಂತಕ್ಕಂಥ ಒಂದು ದೊಡ್ಡ ಉತ್ಕೃಷ್ಟವಾದಂಥ ಒಂದು ಮಾತನ್ನು ಹೇಳಿರ್ತಕ್ಕಂಥ ಬಾಬಾ ಸಾಹೇಬ್, ಇಲ್ಲಿಂದ ನಾನು ಅವರಿಗೆ ಮನಸ್ಪೂರ್ವಕವಾಗಿ ನಾನು ಹೃದಯ ಪೂರ್ವ ಸಾಷ್ಟಾಂಗಗಳನ್ನು ನಾನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ಹೌದು. ಆಮೇಲೆ 80ರ ದಶಕದಲ್ಲಿ ತಾವು ಒಂದು ದೊಡ್ಡ ಹೋರಾಟ ಮಾಡ್ತೀರಿ, ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬಿ ಅಂತ. ಅದು ಕೂಡ ಬಾಬಾ ಸಾಹೇಬರ ಹಾಕಿಕೊಟ್ಟಂಥ ಮಾರ್ಗ.
ಖಂಡಿತ
ಅವರು ಅದ್ರ ಬಗ್ಗೆ ಒಂದಿಷ್ಟು ತಾವು ಹೇಳಿ ಸರ್.
ಸರ್, ಕರ್ನಾಟಕ ಬ್ಯಾಕ್ಲಾಗ್ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ 2000ದಲ್ಲಿ ನಾನು ಆಯ್ಕೆ. ಆ ಸಂದರ್ಭದಲ್ಲಿ ನಾನು ನಿಡುಮಾಮಿಡಿ ಸ್ವಾಮೀಜಿಯವರು ನಮಗೆ ಗೌರವಾಧ್ಯಕ್ಷರಾದರು. ಪ್ರೊಫೆಸರ್ ಮರುಳು ಸಿದ್ದಪ್ಪನವರು, ಬರಗೂರು ರಾಮಚಂದ್ರಪ್ಪನವರು, ಸಾಜನ್ ಜಾರ್ಜ್ ಅವರು, CK Govinda ಅವರು, ಜಿ ರಾಮಕೃಷ್ಣ ಅವರು, ಕಿರಣ್ ನಾಗರಾಜ್ ಅವರು, ಡಾಕ್ಟರ್ ಸಿದ್ದಲಿಂಗಯ್ಯವರು, ಇವರನ್ನು ಒಳಗೊಂಡಂತೆ ನಾನು ಅಧ್ಯಕ್ಷನಾಗಿ ಹೊರಬಂದೆ. 1 ಲಕ್ಷ ಜನವನ್ನು ನಾನು ಚಿಕ್ಕಲಾಲಬಾಗಿನಿಂದ ಪ್ರತಿಭಟನಾ ಮೆರವಣಿಗೆ ತಗೊಂಡು ಹೋದೆ. ತಗೊಂಡು ಹೋದ ತಕ್ಷಣ ಅದೇನಾಯ್ತು, ಆ ಸಂದರ್ಭ ನನ್ನನ್ನು ಅರೆಸ್ಟ್ ಮಾಡಿದ್ರು. ನನ್ನ ಆ ಕಾಲದಲ್ಲಿ ಮೊಬೈಲ್ ಇಲ್ಲ, ಯಾವುದಿಲ್ಲ. ಆ ಸಂಧಾನದಲ್ಲಿ ನಾನು ಸಂಧಾನ ಆಗಲಿಲ್ಲ. ಅವನ್ನ ನಾನು ಅರೆಸ್ಟ್ ಮಾಡಿದ ತಕ್ಷಣ ನಾವು ಕೇಳ್ತಕ್ಕಂಥ ಸಾಮಾಜಿಕ ನ್ಯಾಯ. ಆದರೂ ನಿಮ್ಮ ಈಗ ತಾನೇ ಹೊಸದಾಗಿ ನೀವು ಏನಾದರೂ ಪೋಸ್ಟ್ಗಳನ್ನು ಕೊಡಬೇಡಿ ಅಂತೆಲ್ಲ ಯಾವ ಹುದ್ದೆಗಳನ್ನು ಉಳಿಸಿದ್ರೋ, ನಾನು ಅವತ್ತಿನ ಸಂದರ್ಭದಲ್ಲಿ ನಾವು ಲಂಕೇಶ್ ಪೇಪರ್ಗೆ ನಾನು ಬರೆದೆ. ಬರೆದಂಥ ಸಂದರ್ಭದಲ್ಲಿ ಅನೇಕರು ಕೂಡ ಅದನ್ನು ಸ್ವಾಗತ ಮಾಡಿದ. ಆ ಲೇಖನ ಎಲ್ಲ ಕಡೆಗೂ ವಿಸ್ತೃತವಾದಂಥ ಚರ್ಚೆ ಆಯಿತು. ಆದ್ರೆ ನನ್ನ ಉಳಿಸ್ಕೊಂಡು ಅಲ್ಲಿಂದ ನನ್ನ ಜ್ಞಾನಭಾರತಿ ಹಾಸ್ಟೆಲ್ಗೆ ಬಿಟ್ಟರು. ದೊಡ್ಡ ಚಳವಳಿಗಳ ಹೋರಾಟಗಳು ನಡೀತಂತಕ್ಕಂಥದ್ದು.
ಅಂದರೆ ನಿಮ್ಮ ಜೀವನ ಪರ್ಯಂತ ಇದುವರೆಗೂ ambedkar ಅವರ ವಿಚಾರಗಳಿಂದ ಪ್ರೇರಿತರಾಗಿ ನೀವೇನು ಹೋರಾಟಗಳನ್ನು ಕೈಗೊಂಡ್ರಿ, ಅದರಲ್ಲೆಲ್ಲ ಸಫಲತೆಯನ್ನು ಕೈಗೊಂಡಿದ್ದೀರಿ, ಯಶಸ್ವಿಯಾಗಿದ್ದೀರಿ.
ಖಂಡಿತ ಖಂಡಿತ.
ಹಾಗಾಗಿ ಸಾಮಾಜಿಕ ನ್ಯಾಯ ದೊರಕಿಸುವಲ್ಲಿ ನಿಮ್ಮದು ಸಿಂಹ ಪಾಲು ಇದೆ ಅನ್ನುವಂಥದ್ದಂತೂ ನಾವು ನಿಸ್ಸಂಶಯವಾಗಿ ಹೇಳ್ಬೋದು. ಹಾಗಾಗಿ ನೀವು ನಿಜವಾಗ್ಲೂ ಇಂಥ ಹೋರಾಟದಲ್ಲಿ ಭಾಗಿಯಾಗಿರುವಂಥದ್ದು ನಮ್ಮ ಮುಂದಿನ ತಲೆಮಾರಿಗೆ ಕೂಡ ಒಂದು ಸ್ಫೂರ್ತಿಯ ನೆಲೆ ಅನ್ನುವಂಥದ್ದು. ಹಾಗಾಗಿ ನಿಜವಾಗ್ಲೂ
ನಾನು ಕೊನೆಯದಾಗಿ ಸಿದ್ದೇಶ್ವರನ್ನು ಹೇಳ್ತೀನಿ, ಬಾಬಾ ಸಾಹೇಬ್ ambedkar ಒಂದು ಮಾತನ್ನು ಹೇಳ್ತೇನೆ. ಸ್ವಾಭಿಮಾನದ ರಥವನ್ನು ಇಲ್ಲಿ ತನಕ ಎಳೆದಿದ್ದೇನೆ, ಸಾಧ್ಯವಾದರೆ ಮಾತ್ರ ಮುಂದೆಳೀರಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ.
ಹೌದು, ಹೇಳಿ. ಹೌದು, ಹಿಂದಕ್ಕೆ ಮಾತ್ರ ತಳ್ಳಬೇಡಿ, ತಳ್ಳಬೇಡಿ.
ಹಿಂದಕ್ಕೆ ಮಾತ್ರ ತಳ್ಳಬೇಡಿ ಅಂತಕ್ಕಂಥ ಕೊಟ್ಟಂಥ ದೊಡ್ಡ ಇವತ್ತು ಬಸವಲಿಂಗಪ್ಪನವ್ರನ್ನ ನಾವು ಯಾಕೆ ನೆನ್ಸ್ಕೊಬೇಕು, ಎನ್ ರಾಜನವ್ರನ್ನ ಯಾಕೆ ನೆನ್ಸ್ಕೊಬೇಕು?
ಹೌದು,
ಇಡೀ ಬಾಬಾ ಸಾಹೇಬರನ್ನ ಒಂದು ಮಾತನ್ನ ನಾನು ಹೇಳಲೇಬೇಕಾಗ್ತದೆ ಈ ಕ್ಷಣದಲ್ಲಿ. ನಾನು ಇಡೀ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಬಾಬಾ ಸಾಹೇಬ್ ambedkar ಪರಿಚಯಿಸ್ತಕ್ಕಂಥ ಇಬ್ಬರು ಮಹನೀಯರನ್ನ ನಾನು ಸ್ಮರಣೆ ಮಾಡಲೇಬೇಕು. ಅವರೇ ನನಗೆ ಒಂದು ಸ್ಫೂರ್ತಿ.
ಹಾಂ ಹಾಂ, ಕಾನ್ಸಿರಾಮ್ ಬಿ ಕೃಷ್ಣಪ್ಪನವರು.
ಉತ್ತರ ಭಾರತದಲ್ಲಿ ಕ್ಯಾನ್ಸರ್ ಅವರು, ದಕ್ಷಿಣ ಭಾರತದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು.
ಹೌದು,
ಬಿ ಕೃಷ್ಣಪ್ಪನವರ ಹೋರಾಟದ ಚಳವಳಿ ನಮ್ಮಿಂದಲ್ಲ.
ಅವರನ್ನ ಅದಕ್ಕೆ ಬಿ ಕೃಷ್ಣಪ್ಪನವರನ್ನ ಕರ್ನಾಟಕ ambedkar ಅಂತ ಕರಿತೀವಿ.
ಅವ್ರು ಹೇಳ್ತಾರೆ ಸಿದ್ದೇಶ್, ಖಂಡಿತ
ಕರ್ನಾಟಕದ ambedkar ಅವರ ವಿಚಾರಧಾರೆಯನ್ನು ಮುಂದುವರಿಸಿದಂಥವ್ರು.
ಖಂಡಿತವಾಗಿ ಅಕ್ಷರಾರ್ಥ ಸತ್ಯ ಇದು.
ಹೌದು,
ಅವರೊಂದು ಮಾತನ್ನು ಹೇಳ್ತಾರೆ, ಬಡವರ ಗುಡಿಸಲಲ್ಲಿ ಹೋರಾಟದ ಅಡತೆ ಹಚ್ಚಿರುವಿ, ಅದು ಆರದಂತೆ ಕಾಪಾಡಿಕೊಳ್ಳಿ.
ಕಾಪಾಡಿ.
ಹೀಗೆ ಬಾಬಾ ಸಾಹೇಬರ ಅನೇಕ ಚಿಂತನೆಗಳ ನನ್ನಂತ ಅನೇಕ ಯುವಕರನ್ನ ಅವರ ಒಂದು ಉತ್ತಮ ಶೈಲಿಯಲ್ಲಿ ತಗೊಂಡು ಹೋದ್ರು. ಹಾಗಾಗಿ ನಾನು ಬಾಬಾ ಸಾಹೇಬ್ ambedkar ಬಗ್ಗೆ ಮಾತನಾಡಲಿಕ್ಕೆ ಎಷ್ಟು ಮಾತಾದ್ರೂ ಸಾಲದು.
ಸರ್, ವಿಶ್ವನಾಥ್ ಸರ್ ಅವರು ತಮ್ಮ ವಿದ್ಯಾರ್ಥಿ ದಶೆಯಿಂದಲೇ ambedkar ವಿಚಾರಕ್ಕೆ ಪ್ರೇರಿತರಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದೀರಿ, ಸಾಮಾಜಿಕ ನ್ಯಾಯಕ್ಕಾಗಿ ದುಡಿದಿದ್ದೀರಿ, ಸಮಾನತೆಯನ್ನು ತರಬೇಕನ್ನುವಂಥ ಕನಸು ಕಂಡು ಅದರಲ್ಲಿ ನಿರಂತರವಾಗಿ ಹಗಲಿರುಳು ಶ್ರಮಿಸಿದಿರಿ. ನಿಜವಾಗ್ಲೂ ನೀವು ನಮ್ಮ ಇವತ್ತಿನ ಯುವ ತಲೆಮಾರಿಗೆ, ಯುವ ಸಮುದಾಯಕ್ಕೆ ಒಂದು ಸ್ಫೂರ್ತಿಯ ಸೆಲೆ ಅಂದರೆ ತಪ್ಪಾಗಲಾರ್ದು. ಇವತ್ತು ನೀವು ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಇವತ್ತು ಪರೀಕ್ಷಾ ಕುಲಸಚಿವರಾಗಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪರೀಕ್ಷಾ ಕುಲಸಚಿವರಾಗಿ ಕೆಲಸ ಮಾಡಿದರೆ. ಅನೇಕ ಸಂಘ ಸಂಸ್ಥೆಗಳಲ್ಲೂ ಕೂಡ ತಾವು ಸೇವೆ ಸಲ್ಲಿಸಿರುವಂಥದ್ದು. ಇದರೆಲ್ಲದರ ಹಿಂದೆ ambedkar ಅನ್ನುವಂಥ ಶಕ್ತಿ ಅದು ಪ್ರೇರಿತವಾಗಿದೆ, ಪ್ರೇರಕ ಶಕ್ತಿ ಆಗಿದೆ ಅನ್ನುವಂಥದ್ದು. ಅಂತ ಬಹಳ ಒಳ್ಳೆಯ ತಮ್ಮ ಜೀವನದ ಅನುಭವಗಳನ್ನು ಹಂಚಿಕೊಂಡದ್ದಕ್ಕೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸರ್.
ಕೊನೆಗೆ ನಾನು ಇನ್ನೊಂದು ಮಾತನ್ನ ದಯಮಾಡಿ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಸಿದ್ದೇಶ್ವರೇ, ಇಂದಿನ ಯುವಕರಿಗೆ ನಾನು ಹೇಳೋದೊಂದೇನೆ, ambedkar ಇವತ್ತು ನನ್ನ ತಳಸ್ವಾಮದ ಸೊತ್ತಲ್ಲ ಅಂತಕ್ಕಂಥದ್ದು ದಯಮಾಡಿ ಅದು ಹೇಳಲಿಕ್ಕೆ ಬಯಸ್ತೀನಿ.
ಅದು ಎಲ್ಲರ ಸೊತ್ತು.
ಎಲ್ಲರ ಸೊತ್ತು, is an universal. ಇಡೀ ವರ್ಲ್ಡೇ ಅವರನ್ನ ಆರಾಧಿಸ್ತಾ ಇರುವಾಗ ಇವತ್ತು ಹಿಂದೂ ಕೋಡಿನ ಬಗ್ಗೆ ಒಂದು 3 ಅವರ್ ನಾನು ಮಾತನಾಡಬಲ್ಲೆ, ಬಹಳ ಆಳವಾಗಿ ಅದನ್ನು ತಿಳ್ಕೊಂಡಿದ್ದೀನಿ. ಆದ್ರೆ ಇಂದಿನ ಯುವಕರಿಗೆ ನಾನು ಹೇಳೋದಿಷ್ಟೇ, ಶಿಕ್ಷಣದಿಂದ ಮಾತ್ರ ವಿಮುಕ್ತಿ ಸಾಧ್ಯ ಅಂತಕ್ಕಂಥದ್ದನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಹೌದು,
ಅವಕಾಶಕ್ಕಾಗಿ ತಮಗೆ, ತಮ್ಮ ಆಕಾಶವಾಣಿಗೆ ಧನ್ಯವಾದಗಳು. ಅದರಲ್ಲಿ ವಿಶೇಷವಾಗಿ ನಮ್ಮ ಪ್ರಶಾಂತ್ ನಲ್ಲಿಕಟ್ಟೆ ಸಿದ್ದೇಶ್ವರ ನಾನು ಮನಸ್ಪೂರ್ವಕವಾಗಿ ಈಗ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ ಇದ್ದೀನಿ.
ಧನ್ಯವಾದಗಳು.
ಜೈ ಭೀಮ್.
ಜೈ ಭೀಮ್. ಧನ್ಯವಾದಗಳು ಸರ್.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್.
ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.